ಗ್ರಾಮೀಣ ಜನರ ಬದುಕು ಮತ್ತು ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತರಾದವರ ಧ್ವನಿಯಾಗಿ ಕರಾವಳಿ ಜಿಲ್ಲೆಯ ತುಳುನಾಡ ರಕ್ಷಣಾ ವೇದಿಕೆ ವತಿಯಿಂದ ಗುರುವಾರ ಉಪ್ಪೂರು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ನಡೆ ಪಂಚಾಯತ್ ಕಡೆ ಎಂಬ ಕಾರ್ಯಕ್ರಮ ನಡೆಯಿತು. ಸಂಘಟನೆಯ ಸ್ಥಾಪಕಾಧ್ಯಕ್ಷ ಯೋಗೀಶ್ ಶೆಟ್ಟಿ ಜಪ್ಪು ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಾಯತ್ರಿ ಅವರಿಗೆ ಮನವಿ ನೀಡಿ ಚಾಲನೆ ನೀಡಿದರು. ಈ ಸಂದರ್ಭ ಯೋಗೀಶ್ ಶೆಟ್ಟಿ ಮಾತನಾಡಿ, ನಮ್ಮ ವೇದಿಕೆ ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಮನವಿ ಸಲ್ಲಿಸಿ ಸರ್ಕಾರದಿಂದ ಸಿಗುವ ಎಲ್ಲ ಸವಲತ್ತುಗಳನ್ನು ಗ್ರಾಮದ ಜನರಿಗೆ ತಲುಪಿಸುವ ಕಾರ್ಯ ಮಾಡ್ತಾ ಇದೆ. ಗ್ರಾಮ ಪಂಚಾಯತ್ ಸದಸ್ಯರಾದ ಸತೀಶ್ ಪೂಜಾರಿ, ಮಹೇಶ್ ಕೋಟ್ಯಾನ್, ಪ್ರಶಾಂತ್ ಸುವರ್ಣ, ಅಶ್ವಿನಿ ರೋಚ್, ರಾಜೇಶ್ ರಾವ್, ವೇದಿಕೆಯ ಉಡುಪಿ ಜಿಲ್ಲಾ ವೀಕ್ಷಕ ಫ್ರಾಂಕ್ಲಿ ಡಿಸೋಜಾ, ಜಿಲ್ಲಾಧ್ಯಕ್ಷ ಕೃಷ್ಣಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಉಪ್ಪೂರು ಗ್ರಾಮ ಪಂಚಾಯತಿ ಮುಖಾಂತರ, ನಮ್ಮ ಈ ತುಳುನಾಡು ರಕ್ಷಣಾ ವೇದಿಕೆ ಮುಖಾಂತರ ನಮ್ಮ ಒಂದು ವಿಶೇಷವಾದ ಕಾರ್ಯಕ್ರಮ, ನಮ್ಮ ನಡಿಗೆ ಗ್ರಾಮ ಪಂಚಾಯತಿ ನಡಿಗೆ ಒಂದು ವಿಶೇಷವಾದ ಕಾರ್ಯಕ್ರಮ ನಮ್ಮ ಯೋಗೀಶ್ ಜಪ್ಪು ಮತ್ತು ನಮ್ಮ ಎಲ್ಲ ನಮ್ಮ ಜಿಲ್ಲಾ ವೀಕ್ಷಕರ ಮತ್ತು ಎಲ್ಲ ಮುಖಾಂತರ ನಾವೊಂದು ನಮ್ಮ ಉಪ್ಪೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಮನವಿ, ಅಂದರೆ ಜನಗಳ ಸಮಸ್ಯೆಗೋಸ್ಕರ ನಾವು ಒಂದು ಸ್ಪಂದಿಸಬೇಕಂತ ನಾವು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಕೊಟ್ಟಿರುತ್ತೇವೆ. ಮತ್ತು ಈಗಾಗಲೇ ಒಂದು ನಮ್ಮ ಒಂದು ಇಲ್ಲಿನ ಸ್ಥಳೀಯವಾಗಿ ಒಂದು ಮೆಂಬರ್ನವರು ಹೇಳಿರುತ್ತಾರೆ. ನಾವು ಈಗಾಗ ಹಲವು ಬಾರಿ ಅದನ್ನು ನಾನು ಸ್ಥಳೀಯ ಪಂಚಾಯತಿ ಅವರಿಗೆ ಮತ್ತು ವಿಶೇಷವಾಗಿ ನಮ್ಮ ಬಿಂದು ಮೇಡಮ್ ಅವರಿಗೆ, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅವರಿಗೆ ಮುಟ್ಟಿಸಿದ್ರು ಸಹ ಅದನ್ನು ಕಸ ವಿಲೇವಾರಿ ಮಾಡಿರುವುದಿಲ್ಲ. ಆದ ಕಾರಣ ನಾವು ಅದನ್ನು ಜಿಲ್ಲಾಧಿಕಾರಿ ಅವರ ಮುಖೇನ ನಾವು ಪಂಚಾಯತಿಗೆ ತಿಳಿಸಿದೆ ಬಿಟ್ಟು ಜನಗಳಿಗೋಸ್ಕರ, ಇದು ಯಾವ ವೈಯಕ್ತಿಕ ಹೆಸರಿಗೋಸ್ಕರ ಆಗಲಿ ಯಾವುದೇ ಆಗಲಿ ಯಾವುದೇ ಇದಿಲ್ಲ. ಆದರೆ ಇದು ವಿಶೇಷವಾಗಿ ಒಂದು ಸ್ಥಳೀಯ ವಾರ್ಡ್ ಮೆಂಬರ್ ಅದು ಮಾಡುವ ಕರ್ತವ್ಯ, ಆದರೆ ಅದು ಮಾಡಿದಿಲ್ಲ. ಅದಕ್ಕೆ ನಾನು ಹೇಳಿದೆ, ನಮ್ಮ ಒಂದು ಜಿಲ್ಲಾಧಿಕಾರಿ ಮುಖಾಂತರ ನಮ್ಮ ಗ್ರಾಮಾಭಿವೃದ್ಧಿ ಅವರಿಗೆ ವಿಷಯವನ್ನು ಜನಗಳ ಸಮಸ್ಯೆಗೋಸ್ಕರ ತಿಳಿಸಿದೆ ಬಿಟ್ಟರೆ ಯಾವುದೇ ಇದರಲ್ಲಿ ಸ್ವಂತ ಹೋರಾಟವಾಗಲಿ ಸ್ವಂತ ಲಾಭವಾಗಲಿ ಇದರ ಯಾವುದಿಲ್ಲ. ನಮ್ಮ ಸಂಘಟನೆ ಒಂದು ಜನಗಳ ಉದ್ದೇಶಕ್ಕೋಸ್ಕರ ಮಾತ್ರ ಈ ನಮ್ಮ ಈ ಸ್ವಚ್ಛತಾ ಕಾರ್ಯ. ಮೊನ್ನೆ ನಾನು ನಮ್ಮ ಕೊಳಲ್ಗಿರಿಯ ಒಂದು ಹೊಂಡದ ಬಗ್ಗೆ ಒಂದು ವಿಶೇಷವಾಗಿ ವರದಿ ನಮ್ಮ ವಿಜಯ karnataka ದಲ್ಲಿ ಒಂದು ವರದಿ ಬಂದಿತ್ತು. ಅದು ಜನಗಳ ಉದ್ದೇಶಕ್ಕೋಸ್ಕರ ಆರೋಗ್ಯಕ್ಕೋಸ್ಕರ ಅದು ಮಾಡಿರುತ್ತಾರೆ. ನಮ್ಮ ಪಂಚಾಯತಿನ ಉಪಾಧ್ಯಕ್ಷರು ಮತ್ತು ಮಹೇಶ್ ಕೋಟೆನವರು ಮತ್ತು ಸ್ಥಳೀಯವಾಗಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಗ್ರಾಮಾಭಿವೃದ್ಧಿ ಅವರು ಒಳ್ಳೆಯ ರೀತಿ ಸ್ಪಂದಿಸಿದ್ದಾರೆ. ಮತ್ತು ನಮ್ಮ ಅದಕ್ಕೆ ವಿಶೇಷವಾಗಿ ನಮ್ಮ ಪ್ರಕಾಶ್ ಅವರು ಮೆಂಬರ್ ಮತ್ತು ನಮ್ಮ ಪ್ರಸಾದ್ ಸುವರ್ಣ ಮತ್ತು ಮಹೇಶ್ ಕೋಟೆನವರು ಅವರು ವಿಶೇಷವಾಗಿ ಅಲ್ಲಿ ನಿಂತು ಅದನ್ನು ಕೆಲಸ ಮಾಡಿಸಿದ್ದಾರೆ. ಇದು ನಾವು ಹೇಳಿ ಮಾಡಿಸೋದಲ್ಲ, ಅಲ್ಲಿ ಸ್ಥಳೀಯವಾಗಿ ಯಾರೇ ಮೆಂಬರ್ ಅವರಾಗಲಿ, ಯಾರೇ ಆಗಲಿ, ಎಲ್ಲೇ ಆಗಲಿ, ನಾವು ಇಡೀ ಉಡುಪಿ ಡಿಸ್ಟಿಕ್ಕಿಗೆ ನಾವು ಈ ಮೊದಲಲ್ಲ ಎಲ್ಲ ಕಾರ್ಯ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ತುಳುನಾಡು ರಕ್ಷಣಾ ವೇದಿಕೆ ಮುಖಾಂತರ ಅಧ್ಯಕ್ಷ ಆಗೋ ಮೊದಲು ಸಹ ಇದ್ರ ಮುಂಚೆ ನಾವು ಹೋರಾಟ ಮಾಡ್ತಿದ್ದೇವೆ. ಅದನ್ನು ನಾವು ಹೇಳುವುದಲ್ಲ, ಅವರು ಕಣ್ಣಾರು 24 ಗಂಟೆಯಲ್ಲಿ ಆ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಅದು ಅವ್ರಿಗೆ ಗೊತ್ತುಂಟು ವಾಸ್ತವ. ಆ ವಿಶೇಷವಾಗಿ ಮನೋರಂಜನೆ ಕಾರ್ಯಕ್ರಮ ಮಾಡಿ ಏನು ಪ್ರಯೋಜನ ಇಲ್ಲ. ಇದೊಂದು ಸಾರ್ವಜನಿಕವಾಗಿ ಕಸವನ್ನು ಆಗಲಿ ಯಾವುದೇ ಆಗಲಿ ಅದನ್ನು ಮಾಡಬೇಕಂತ ಹೇಳಿ ನಾವು ಇದನ್ನು ವಿಶೇಷವಾಗಿ ಒಂದು ಬೇರೆ ಕೆಲಸ ಇದ್ದರೂ ಸಹ ನಾವು ವಿಶೇಷ ತುಳುನಾಡು ರಕ್ಷಣಾ ವೇದಿಕೆ ಮುಖಾಂತರ ಒಂದು ನಮ್ಮ ನಡಿಗೆ ಗ್ರಾಮ ನಡಿಗೆ ಒಂದು ಮನವಿ ಕೊಟ್ಟಿರುತ್ತೇವೆ. ಇದು ನಮ್ಮ ಇಲ್ಲಿಂದ ಒಳ್ಳೆ ರೀತಿಯ ಶುಭವಾಗಲಿ ಅಂತ ನಾವು ನಮ್ಮ ಇವರು ಮೆಂಬರ್.